ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Parujanu YouTube channel like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇವತ್ತೇನಪ್ಪ ಅಂದರೆ ಒಂದೊಳ್ಳೆ ಮಾಹಿತಿ ಕೊಡೋಕೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ನಾನು ಆಲ್ಮೋಸ್ಟ್ ನೋಡಿದ್ದೀನಿ ಯೂಟ್ಯೂಬಲ್ಲಾಗಲಿ ಮತ್ತು ನಮ್ಮ ಸರೌಂಡಿಂಗನ್ನಾಗಲಿ, ಏನಪ್ಪ ಅಂದರೆ ಮಕ್ಕಳು ಮಾತಾಡೋದು delay ಆಗ್ತಿದೆ ಅಂತೇಳಿ ಹಾಸ್ಪಿಟಲ್ ತೋರಿಸ್ತಿದ್ದಾರೆ, ಮತ್ತು ಪಶ್ಚಾತ್ತಾಪನೂ ಪಡ್ತಿದ್ದಾರೆ, ಯಾಕೆ ಹೀಗಾಗ್ತಿದೆ ಯಾಕಿಲ್ಲ ಅಂತಂದೇಳಿ. ನನಗೆ ಗೊತ್ತಿರೋ ಪ್ರಕಾರ ನಾನು ಮಕ್ಕಳಿಗೆ ಮಾತು delay ಆಗ್ತಿದೆ ಅಂತಂದು ಹೇಳಿದರೆ ಅದು ನಾವು ಮಾಡೋ ತಪ್ಪಲಿಂದನೇ ಆಗ್ತಿದೆ. ಹಾಗಾದ್ರೆ ನಾವು ಮಾಡೋದು ಏನು ತಪ್ಪು ಅಂತೀರಾ? ಏನಿಲ್ಲ, ನಾವು ಪ್ರೆಗ್ನೆನ್ಸಿಯಲ್ಲಿ ಹೇಗಿರ್ತೀವಿ ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಪ್ರೆಗ್ನೆನ್ಸಿಯಲ್ಲಿ ಮತ್ತು ಡೆಲಿವರಿ ಆ ಟೈಮಲ್ಲಿ ನಾವು ಹೇಗಿರ್ತೀವಿ, ಮಕ್ಕಳ ಜೊತೆ ನಾವು ಹೇಗಿರ್ತೀವಿ, ಅವರು ಜೊತೆ ನಾವು ನಾವು ಮಕ್ಕಳ ಜೊತೆ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಇದ್ರ ನಡುವೆ ಮಾತು ಮಕ್ಕಳಿಗೆ ಮಾತು delay ಆಗುತ್ತೆ. ಅದೇನಂತೀರಾ? ಏನಿಲ್ಲ, ಏನಂತ ಹೇಳ್ತೀನಿ, ಈಸಿನೇ. ಏನಿಲ್ಲ, ಫಸ್ಟ್ ನಾವು ಪ್ರೆಗ್ನೆನ್ಸಿ ಇರುವಾಗ ಜಾಸ್ತಿ ಈರುಳ್ಳಿ ತಿನ್ನಬಾರ್ದು. ಈರುಳ್ಳಿ ಯಾಕೆ ತಿನ್ನಬಾರ್ದು ಅಂದರೆ, ನಾವು ಪ್ರೆಗ್ನೆನ್ಸಿಯಲ್ಲಿ ಇರುವಾಗ ಈರುಳ್ಳಿ ಯಾಕೆ ತಿನ್ನಬಾರ್ದು ಅಂದರೆ, ನಾವು ಪ್ರೆಗ್ನೆನ್ಸಿ ಇದ್ದಾಗೆ ಮಕ್ಕಳು ಹೊಟ್ಟೆಯಲ್ಲೇ ಏನು ಬೆಳವಣಿಗೆ ಆಗುತ್ತಾ ಬರುತ್ತದೆ, ಬೆಳವಣಿಗೆ ಆಗುತ್ತಾನೆ ಬರುತ್ತದೆ. ಹಾಗಾಗಿ ನಾವು ಈರುಳ್ಳಿ ತಿನ್ನಬಾರ್ದು. ಯಾಕಂದರೆ ಈರುಳ್ಳಿ ತಿನ್ನೋದ್ರಿಂದ ಮಕ್ಕಳು ನಾಲ್ಗೆಯನ್ನು ದಪ್ಪ ಆಗುತ್ತೆ. ಹಾಗಾಗಿ ಅವಕ್ಕೆ ಬೇಗ ಏನು ಮಾತಾಡೋಕ್ಕೆ ಬರಲ್ಲ. ಹಾಗಾಗಿ ನಾವು ಈರುಳ್ಳಿ ತಿನ್ನಬಾರ್ದು ಜಾಸ್ತಿ ಅಂತ ಹೇಳ್ತೀನಿ. ಮತ್ತು ನಾವು ಪ್ರೆಗ್ನೆಂಟ್ ಇದ್ದಾಗ ಕೂಡ ಮಕ್ಕಳ ಜೊತೆ ನಾವು ಏನು ಒಡನಾಟ ಇಟ್ಕೋಬೇಕು. ಒಡನಾಟ ಅಂದರೆ ಏನಪ್ಪ ಅಂದರೆ, ಪ್ರೆಗ್ನೆನ್ಸಿ ಇರುವಾಗ ಅದ್ರ ಸ್ಪರ್ಶ, ನಮ್ಮ ಮಗು ಫಸ್ಟ್ ಸ್ಪರ್ಶ ಪಡೆಯೋದೇ ಅಮ್ಮಂದು. ಹಾಗಾಗಿ ನಾವು ಮಕ್ಕಳ ಹತ್ರ ಮಾತಾಡ್ಬೇಕು. ಹ್ಞೂ ಹೊಟ್ಟೆಲ್ಲೇ ಬೆಳವಣಿಗೆ ಆಗ್ತಿರುತ್ತಲ್ವ, ಮತ್ತು ನಾವು ಹೇಳೋ ಮಾತನ್ನು ಕೇಳಿಸ್ಕೊಳತ್ತೆ ಮಗು. ಹಾಗಾಗಿ ನಾವು ಪ್ರೆಗ್ನೆನ್ಸಿ ಇರುವಾಗೆ ಮುನ್ನೆಚ್ಚರಿಕೆ ವಹಿಸ್ಬೇಕಂತ ಹೇಳ್ತೀನಿ. ಹ್ಞೂ ಏನಿಲ್ಲ, ಅವು ಬೇಕಾದರೆ ನೋಡಿ, ಪ್ರ ಈಗ ಫಸ್ಟ್ ಪ್ರೆಗ್ನೆನ್ಸಿ ಇರೋರು ಮತ್ತು ಈಗ ಪ್ರೆಗ್ನೆನ್ಸಿ ಇರೋರು ಬೇಕಾದರೆ ನೀವೇನೋ ಇಟ್ಕೊಂಡು ಮಾತಾಡಿ, ಅದು ಏನೋ ಅದು ಮೂಮೆಂಟ್ ಮಾಡುತ್ತೆ, ಅವಾಗ ಗೊತ್ತಾಗುತ್ತೆ ಯಾವುದು ಕೇಳಿಸ್ಕೊಂತಿದೆ ಅಂತಂದೇಳಿ. ಅದಕ್ಕೆ ನಾವು ಪ್ರೆಗ್ನೆನ್ಸಿ ಇರುವಾಗೆ ಮಕ್ಕಳ ಹತ್ರ ಮಾತಾಡೋದು ಶುರು ಮಾಡಬೇಕು. ಶುರು ಮಾಡಾದ್ಮೇಲೆ ಈರುಳ್ಳಿ ಜಾಸ್ತಿ ಕೊಡಲ್ಲ. ಮತ್ತು ಪ್ರೆಗ್ನೆನ್ಸಿ ಇರುವಾಗ ಕೂಡ ಪ್ಲೀಸ್ ಯಾರು ಈರುಳ್ಳಿ ಜಾಸ್ತಿ ತಿನ್ನಬೇಡಿ. ಆಮೇಲೆ ಡೆಲಿವರಿ ಆದಮೇಲೆ ಕೂಡ ಈರುಳ್ಳಿ ತಿನ್ನಬೇಡಿ. ಯಾಕಂದರೆ ಈರುಳ್ಳಿ ನಾವು ತಿನ್ನೋದ್ರಿಂದ ಮಕ್ಕಳು ಫೀಡ್ ಮಾಡ್ತಾ ತಿಂದರೆ ಮಕ್ಕಳು ಫೀಡ್ ಮಾಡ್ತಾವಲ್ಲ, ಅವಕ್ಕೆ ಎಫೆಕ್ಟ್ ಆಗುತ್ತೆ. ನೋಡಿರ್ಬೋದು ಆಲ್ಮೋಸ್ಟ್ ನಮ್ಮ ಸರೌಂಡಿಂಗು, ನಮ್ಮ ರಿಲೇಷನ್ಸ್ ಎಲ್ಲರೂ, ಏ ಯಾಕೆ ನಿನ್ನ ಮಗು ಮಾತಾಡ್ತಿಲ್ಲ, ಮೂಗನಾ ಮೂಗನಾ ಅಂತ ಹೇಳ್ತಾರೆ. ಬಟ್ ನಾವು ಮಾಡೋ ತಪ್ಪಿಂದ ಆ ಮಗು ಅನ ಅಂತ ಆ ಮಗು ಅನ್ಸ್ಕೋಬೇಕಲ್ಲ. ಅದಕ್ಕೆ ಪ್ಲೀಸ್ ಈರುಳ್ಳಿ ತಿನ್ನಬೇಡಿ. ಈರುಳ್ಳಿ ತಿನ್ನೋದ್ರಿಂದ ನಾಲ್ಗೆ ದಪ್ಪ ಆಗುತ್ತೆ, ಹಾಗೆ ಮಾತು ಹೊರಳಲ್ಲ. ಇದು ಒಂದಾಯ್ತಾ. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದರೆ, ಮಕ್ಕಳ ಹತ್ರ ನಾವು ಮಾತಾಡಬೇಕು. ಮಾತಾಡ್ಕಂತಾನೆ ನಾವು ಏನು ಹೊಟ್ಟೆ ಒಳಗೆ ಇರುವಾಗಲೇ ಮಗು ಹತ್ರ ನಾವು ಮಾತಾಡೋದು ಶುರು ಮಾಡಬೇಕು ಶುರು ಮಾಡಬೇಕು. ಆಮೇಲೆ ಅವು ನಾವು ಮಾತಾಡೋದು ಅರ್ಥ ಆಗುತ್ತೆ, ಅರ್ಥ ಆಗಲ್ಲ ಅನ್ನಲ್ಲ, ಅರ್ಥ ಆಗೇ ಆಗುತ್ತೆ. ಬೇಕಾದ್ರೆ ನೀವು ಏನಾದರೂ ಮಾತಾಡಿ ಮಾತಾಡಿ ಹೊಟ್ಟೆ ಮೇಲೆ ಕೈ ಇಟ್ಕೊಳ್ಳಿ, ಅದು ಮೂಮೆಂಟ್ ಮಾಡುತ್ತೆ. ಹಾಂ, ಇದಾಯ್ತಾ. ನೆಕ್ಸ್ಟ್ ಡೆಲಿವರಿ ಆಯಿತು. ಡೆಲಿವರಿ ಆದಮೇಲೆ ಮಗು ಹತ್ರ ಮಾತಾಡ್ಕೊಂತಿರ್ಬೇಕು. ಏನಪ್ಪ ಅಂದರೆ ನಾವೇನಾದ್ರೂ ಮಾತಾಡಬೇಕು, ಹಂಗದಿ ಹಿಂಗದಿಯಪ್ಪ, ಮತ್ತು ಏನಾದರೂ ಒಟ್ಟು ನಾವು ಮಾತಾಡಬೇಕು. ಅದು ನಮ್ಮನ್ನೇ ಬೇಕಾದ್ರೆ ನೋಡಿ, ಆಲ್ಮೋಸ್ಟ್ ನಾವೇನಾದ್ರು ಮಾತಾಡುವಾಗ ಮಗು ಹಿಂಗೇ ನೋಡ್ತಿರುತ್ತೆ.
ಎಲ್ಲ ಬೇರೆಯವ್ರು ಹೇಳ್ತಾರೆ, ಮಗು ನೋಡಿ ಹೆಂಗ್ ಬಾಯಿ ಚಪ್ಪರ್ಸುತ್ತೆ ಚಪ್ಪರ್ಸುತ್ತೆ ಅಂತ. ಅದು ಚಪ್ಪರ್ಸೋದಲ್ಲ, ಅವು ಇವೇನು ಮಾತಾಡ್ತಾವಲ್ಲ ಅಂತಂದೇಳಿ ತಮ್ಮ ಬಾಯಿನ ನಾವು ಮಾತಾಡ್ದಂಗೆ ಅವು ಮಾತಾಡಕ್ ಹೋಗ್ತಾವ. ಹಾಗೆ ಅದಕ್ಕೆ ಅದಕ್ಕೆ ಹೇಳೋದು, ನಾವು ಮಾತಾಡ್ತಾನೆ ಇರ್ಬೇಕು ಮಕ್ಳ ಹತ್ರ ಹಾಗೆ ಹೀಗೆ ಅಂತೇಳಿ. ಅವಕ್ಕೆ ಅವಾಗ ಅವಾಗ ಅವು ಮಾತಾಡೋಕೆ ಶುರು ಮಾಡ್ತಾವಲ್ಲ, ಅವಾಗ ಮಾತು ಬೇಗನೆ ಬರುತ್ತೆ. ಹಾಗಾಗಿ ಮತ್ತು ಮಕ್ಕಳಿಗೆ ಟೈಮ್ಸ್ ಜಾಸ್ತಿ ಕೊಡಬೇಕು. ಯಾಕಂದರೆ ಒನ್ ಇಯರ್ಲಿಂದ ತ್ರೀ ತ್ರೀ ಇಯರ್ವರೆಗೂ ನಾವು ಮಕ್ಕಳಿಗೆ ತುಂಬ ಇಂಪಾರ್ಟೆಂಟ್ ಕೊಡಬೇಕು. ಯಾಕಂದರೆ ಮಾತು ಮತ್ತು ಎಲ್ಲ ನಡವಳಿಕೆ ಎಲ್ಲ ನಾವು ಅವಾಗೆ ಕಲಿಸೋದು. ಆ ಕಲಿಸಿದ್ದೆ ಮುಂದೆ ಅದು ಅವ್ರ ಜೀವನಕ್ಕೆ ಉಪಯೋಗ ಆಗುತ್ತೆ. ಹಾಗಾಗಿ ಹ್ಞೂ ಹಂಗೆ ಆ ಥರನೇ ಮಾತಾಡ್ಬೇಕು ನಾವು. ಮಾತಾಡಿದರೆ ನಾವು ಊಟ ಆಯ್ತಾ ಅಂದರೆ ಅವು ಹ್ಞೂ ಊಟ ಆಯ್ತು. ಅವು ಬೇಕಾದ್ರೆ ನೋಡಿ ಒಂದು ಸ್ವಲ್ಪ ಒಂದು ಸ್ವಲ್ಪ ದಿವಸ ಹಂಗೆ ನೋಡಿ, ಒಂದು ಸ್ವಲ್ಪ ಬೆಳೀತಾ ಬೆಳೀತಾ ನಾವೇನು ಮಾತಾಡ್ತಿದ್ವಿ ಅವು ರಿಪೀಟ್ ಮಾತಾಡಕ್ಕೆ ಅವಾಗ ಎಷ್ಟು ಖುಷಿ ಆಗುತ್ತಲ್ವ, ಏಯ್ ನಾನು ಹೇಳಿದ್ದೆ ಮಾತಾಡ್ತಿದ್ದೆ ಅಂದರೆ ಅವು ನಮ್ಮನ್ನ ಅಬ್ಸರ್ವ್ ಮಾಡ್ತಿದೆ, ಮಗು ಅಬ್ಸರ್ವ್ ಮಾಡ್ತಿದೆ ಅಲ್ವಾ, ಅದು ತಾನು ಮಾತಾಡೋಕೆ ಶುರು ಮಾಡುತ್ತೆ. ಅಂದರೆ ಅದು ಇವಾಗ ಯಾರನ್ನಾಗಲಿ, ಇವಾಗ ನೀವೇನಾದರೂ ಒಬ್ಬರೇ ಇದ್ದು ಯಾರು ಮಾತಾಡ್ಸಿಲ್ಲ ಅಂದರೆ ನಿಮ್ಗೆ ಹೇಗಾಗುತ್ತೆ, ಹಾಗೇನೆ ಮಗು ಅದು ಒಬ್ಬರೇ ಇದ್ರೆ ಅದಕ್ಕೂ ಮಾತಾಡೋಕ್ಕಾಗಲ್ಲ. ಅದಕ್ಕೆ ನಾವು ದೊಡ್ಡ ತಪ್ಪು ಮಾಡೋದೇ ಮಗುನ ಜೊತೆ ಟೈಮ್ ಸ್ಪೆಂಡ್ ಮಾಡಲಾರ್ದೆ ಇರೋದು. ಅದಕ್ಕೆ ಮಗು ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡೇ ಮಾಡಬೇಕು. ಅದು ಇಂಪಾರ್ಟೆಂಟ್ ಅಂತ, ತುಂಬ ಇಂಪಾರ್ಟೆಂಟ್ ಅದು. ಹಂಗೆ ಮಾತಾಡ್ಬೇಕು ಮೆಲ್ಲಕ್ಕೆ, ನಾವು ಒಂದೊಂದು ಪದನೂ ಮಾತಾಡ್ಬೇಕು. ಆ ಥರ ಆಗಿಲ್ಲ ಅಂದರೆ ಮೆಲ್ಲಕ್ಕೆ ನಾವು ಹೇಳ್ಬೇಕು, ಬಾ ಈ ಥರ, ಬಾ, ಹೋಗು, ಕೊಡು, ತಗ ಅಂತ ಈ ಥರ ಏನಾದರೂ ಅವಕ್ಕೆ ನಾವು ತಿಳಿಸಿದ್ರೆ ಅವ್ಕೆ ಗೊತ್ತಾಗುತ್ತೆ. ಹುಟ್ಟತ್ತೆ ಯಾರು ಕಲ್ತಿರಲ್ಲ, ನಾವು ಕಲಿಸ್ಬೇಕಲ್ವ, ಈಗ ಮಾಡಬೇಕು. ಹಾಗೆ ಮಾತಾಡಿದರೆ ನಿಮಗೆ ಗೊತ್ತಿಲ್ಲ, ನಾ ನಿಮಗೆ ಗೊತ್ತಿಲ್ಲ ಏನಂದರೆ ನನ್ನ ಮಗ ಮೂರು ತಿಂಗಳಲ್ಲೇ ತಾ ತಾ ಹಿಂಗೆ ಈ ಥರ ನಿಜ ಪ್ರಾಮಿಸ್ ಫ್ರೆಂಡ್ಸ್ ಈ ಥರನೇ ಮಾತಾಡ್ತಿದ್ದೆ. ತಾತ, ಹೌದು, ಅವ್ವ, ಹಿಂಗೆ ಇದೆ ಮೂರು ತಿಂಗಳಾಗೆ ಮಾತಾಡ್ತಿದ್ದೆ. ಬೇಕಾದ್ರೆ ಒಂದು ವಿಡಿಯೋ ಇದೆ, ನನ್ನ ಹಳೆ ಫೋನಲ್ಲಿ ಒಂದು ವಿಡಿಯೋ ಇದೆ, ಅದು ತೋರಿಸ್ತೀನಿ ನೋಡಿ. ಹಿಂಗೆ ಮಾತಾಡ್ತಿದ್ದ ಅವನು ಮೂರು ತಿಂಗಳಲ್ಲಿ. ಮೂರು ತಿಂಗಳಲ್ಲಿ ಎಷ್ಟು ಮಾತಾಡ್ತಾನಲ್ಲ ಇವನು ಅಂದರೆ, ಅಂದರೆ ನಾನು ಪ್ರೆಗ್ನೆನ್ಸಿ ಇದ್ದಾಗ ಈರುಳ್ಳಿ ತಿಂದಿಲ್ಲ, ಮತ್ತು ಡೆಲಿವರಿ ಆದಲ್ಲೂ ನಮ್ಮ ಮನೇಲಿ ಈರುಳ್ಳಿ ಕೊಡಲಿಲ್ಲ ನನಗೆ. ಯಾವುದು ನಾನು ಏನು ತಿ ಊಟ ಮಾಡಿದ್ರು ಅದರಲ್ಲಿ ಈರುಳ್ಳಿನೇ ಬಳಸಿಲ್ಲ ನಮ್ಮಮ್ಮ ಇದ್ರಲ್ಲ ಅಂತೇಳಿ. ಹಾಗಾಗಿ ನಾನು ಪ್ರಿಯಾಂಶಿಗೆ ನಾನು ಮೂರು ತಿಂಗಳಿಗೆ ಬ ಅವನು ಹೌದು ಕೊಡು ಈ ಥರ ಅಲ್ಲ, ಹಾಂ ಹಾಂ ತ ತ ಕಾವ. ನಾ ಫಸ್ಟು ಅವನು ಮೂರು ತಿಂಗಳೇ ಮಾತಾಡಿದ್ದೆ ಕಾವ ಅಂತ ಕರೆದ ಅವನು ಫಸ್ಟ್, ನಮ್ಮ ತಂಗಿ ಹೆಸರು ಕರೆದ, ಆಮೇಲೆ ಅವ್ವ ಈ ಥರನೇ ಕರ್ಕಂತ ಹೋದ ಅವನು. ಹಾಗೆ ನಾವು ಆಮೇಲೆ ಈಗ ಅವಲೇ ಸ್ವಲ್ಪ ಮಾತಾಡ್ತಿದ್ದಾನೆ, ಹೌದು ಬಾ ಅಮ್ಮ ಬಾ ಅಂದರೆ ನಾವು ಹೇಳ್ತೀವಲ್ಲ ಪ್ರಿಯಾಂಶ್ ಬಾ ಮಗನೇ ಇಲ್ಲ ಅಂತ, ಹೌದು ಅವನು ಅದೇ ರೀತಿ ಅಮ್ಮ ಬಾ ಅಂತ ಹೇಳ್ತಾನೆ. ಹಾಗಾಗಿ ನಾವು ಮಕ್ಕಳ ಹತ್ರ ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವೋ, ಅವು ಅವ್ರ ಹತ್ರ ನಾವು ಹೇಗೆ ಮಾತಾಡ್ತೀವೋ ಅವು ನಮ್ಮನ್ನ ನೋಡ್ತವೆ. ನಿಜ ಫ್ರೆಂಡ್ಸ್, ಈಗಿನ ಮಕ್ಕಳು ಎಷ್ಟು ಶಾರ್ಪ್ ಇದಾವೆ ಅಂದರೆ ನಾವು ಸುಮ್ಮನೆ ಏನು ಅವು ನಾವೇನೇನು ಮಾಡ್ತೀವಿ ಅವು ನೋಡಲಿ ರಿಪೀಟ್ ಅವು ಮಾಡ್ತವೆ. ಹಾಗಾಗಿ ನಾವು ಮಕ್ಳ ಹತ್ರ ಟೈಮ್ ಸ್ಪೆಂಡ್ ಮಾಡೋ ಮಾತಾಡಿಸ್ಬೇಕು. ಹಂಗೆ ಅದು ಇದು ಅಂತ ಹೇಳಿ ಮಾತಾಡ್ಸಿದ್ವಿ ಅವಕ್ಕೆ ಬೇಗ ಮಾತು ಬರುತ್ತೆ. ಮಾ ಬೇಗ ಮಾತು ಬರೋದು delay ಆಗಲ್ಲ, ಮಾ ಬೇಗ ಮಾತು ಬರುತ್ತೆ. ಇವಾಗ ಆಲ್ಮೋಸ್ಟ್ ನಾನು ನೋಡಿದ್ದೀನಿ ಮಾತು ಬರೋದಲ್ಲ, ಮಗುಗೆ delay ಆಗ್ತಿದೆ, ತೋರಿಸ್ತಾರೆ, ಎಲ್ಲ ಮಾಡ್ತಾರೆ, ಯಾಕೆ delay ಆಗುತ್ತೆ? ಹಾಗಾದರೆ ಟೈಮ್ ಸ್ಪೆಂಡ್ ಮಾಡಿರಲ್ಲ, ಮತ್ತು ಈರುಳ್ಳಿ ತಿಂದಿರ್ತಾರೆ, ಏನೋ ಒಂದು ಅವರು ಏನಾದರೂ ಮಾಡಿರ್ತಾರೆ. ಹಾಗಾಗಿ ಮೇನ್ ಇದು ಈ ಪ್ರೆಗ್ನೆನ್ಸಿ ಇರೋರಿಗೆ ತುಂಬ ಉಪಯೋಗ ಆಗುತ್ತೆ ಈ ವಿಡಿಯೋ. ಹಾಗಾಗಿ ಏನೋ ಹೇಳ್ಬೇಕು ಅನ್ಸಿತ್ತು ನನಗೆ, ಒಳ್ಳೆ ಮಾಹಿತಿ ಕೊಡೋಣ ಅಂದರೆ ಒಳ್ಳೆ ಮಾಹಿತಿ ಅಂದ್ಕೊಂಡಿದ್ದೀನಿ ನಾನು ಕೊಟ್ಟಿದ್ದು. ನಿಮ್ಗೆ ಇಷ್ಟ ಆಗಿ ಇಷ್ಟ ಆಗೈತೆ ಅನ್ಕಂತ ಹೇಳ್ತೀನಿ. ಮತ್ತು ಈಗ ಆಲ್ಮೋಸ್ಟ್ ಡೆಲಿವರಿ ಆಗಿದೆ, ಏನೀಗ ಮಾ ಮಾತು delay ಆಗ್ತಿದೆ, ಬರ್ತಿಲ್ಲ, ಮಾತಾಡೋಕೆ ಆಗ್ತಿಲ್ಲ ಮಗುಗೆ ಅಂತಂದು ಹೇಳೋ ಆಗಿದ್ರೆ ಏನು ಮಾಡ್ತೀರಾ ಅಂದರೆ ಏನಿಲ್ಲ, ಜೇನುತುಪ್ಪ ಇರುತ್ತಲ್ವ, ಕೈಗೆ ಜೇನುತುಪ್ಪ ಹಚ್ಕೊಂಡು ನಾಲ್ಗೆ ಸುತ್ತ ಮಗುಗೆ ಹಚ್ಚಿ. ನಾಲ್ಗೆ ಸುತ್ತ ಮಗುಗೆ ಹಚ್ಚಿದ್ರೆ, ಯಾಕಂದರೆ ಮಗು ಮಗುವಿನ ನಾಲಿಗೆ ಫುಲ್ ರಫ್ ಇರುತ್ತೆ, ಹಾಗಾಗಿ ಮಾತು delay ಆಗ್ತಿರುತ್ತೆ, ಬರುತ್ತೆ ಮಗುಗೆ ಮಾತು ಬರ್ತೇ ಬರ್ತವೆ, ಬಟ್ ಲೇಟಾಗಿ ಬರುತ್ತೆ ಅಷ್ಟೇ. ಬೇಗ ಬರ್ಬೇಕಂದ್ರೆ ನಾನು ಹೇಳ್ತಿದ್ದೀನಿ, ಮಾತು ಬರ್ಲಾರ್ದಂಗೆ ಯಾವ ಮಗುನ ಇರಲ್ಲ. ಆಲ್ಮೋಸ್ಟ್ ಎಲ್ಲೋ ಒಂದು ಅಂದರೆ ಏನೋ ದೇವ್ರದ್ದು ಅದು ರೂಪ ಸೃಷ್ಟಿ ಏನೋ ಒಂದು ಇರುತ್ತೆ ಅಷ್ಟೇ, ಬಟ್ ಮಾತು ಬರುತ್ತೆ, ಬೇಗ ಬರಲ್ಲ. ಇವಾಗ ನಾವು ಹೋಗ್ಲಿ ಬಿಡು, ನಾವು ಸುಮ್ಮನೆ ಇರ್ತೀವಿ, ಬಟ್ ನಮ್ಮ ರಿಲೇಷನ್ಸು ನಮ್ಮ ಸರೌಂಡಿಂಗ್ಗೆ ಜಾಸ್ತಿ ಇದ್ರ ಬಗ್ಗೆ ಟೆನ್ಷನ್ ತಗೊಳೋದು. ನಮ್ಮ ಪೇರೆಂಟ್ಸ್ಗಳಿಗೆ ಏನೋ ಸುಮ್ಮನೆ ಇರ್ತೀವಿ, ಅವರು ಯಾಕೆ ನಿನ್ನ ಮಗ ಮಾತಾಡ್ತಿಲ್ಲ, ನಿನ್ನ ಮಗ ಮೂಕ, ನಿನ್ನ ಮಗ ಮೂಕ ಹಂಗೆ ಆ ಥರ ಹೇಳಿ ಹೇಳಿ ನಮಗೆ ನೋವು ಮಾಡ್ತಾರೆ. ಅದಕ್ಕೆ ಇದು ಈ ಥರ ಆಗ್ಬಾರ್ದು ಅಂತಲೇ ನಾನು ನಿಮಗೆ ಒಂದೊಳ್ಳೆ ಏನು ಮಾಹಿತಿ ಕೊಡೋಣ ಅಂತಂದು ಹೇಳಿದೆ ಅಷ್ಟೇ, ಇನ್ನೇನಿಲ್ಲ. ನಾನು ಜೇನುತುಪ್ಪ ನಾಲ್ಗೆಗೆ ಹಚ್ಚಿ, ಮತ್ತೆ ಮಗು ಮಲಗುವಾಗ ಕೂಡ ಹಚ್ಚಿ, ಯಾಕಂದ್ರೆ ರಫ್ ಇರುತ್ತಲ್ವ, ಹಾಗಾಗಿ ಜಲ್ದಿ ನಾಲ್ಗೆ ಒಳ್ಳಲ್ಲ ಮಾತಾಡೋಕ್ಕೆ ಮಗುವಿಗೆ. ಮತ್ತೆ ಇನ್ನೊಂದು ಏನು ಸಲಹೆಪ್ಪ ಅಂದರೆ, ಇದು ಬಳಸ್ತಾರಲ್ಲ ಬಜೆ, ಆ ಆ ಬಜೆ ತಗೊಂಡು ಒಂದು ರೌಂಡ್ ಅಷ್ಟೇ, ಒಂದು ರೌಂಡ್ ತೇದಿ, ಸ್ವಲ್ಪ ಅದು ಖಾರ ಇರುತ್ತೆ, ಒಂದು ರೌಂಡ್ ಅಷ್ಟೇ ಹಿಂಗೆ ತೇದಿ ಒಂದೇ ರೌಂಡ್, ಯಾಕಂದರೆ ಅದು ಘಾಟ ಖಾರ ಅಲ್ಲ, ಅಂದರೆ ಮಕ್ಕಳಿಗೆ ಒಳ್ಳೇದೇ, ಅದೇನು ತಿನ್ಸಿದ್ರೆ ಏನಿದಲ್ಲ. ಒಂದು ರೌಂಡ್ ಅಷ್ಟೇ ತೀದಿ ಸ್ವಲ್ಪ ಹಚ್ಬೇಕಷ್ಟೇ, ಒಂದು ರೌಂಡ್ ಇಷ್ಟೇ ಹಚ್ಬೇಕು. ಹಚ್ಚಿದ್ರು ಯಾಕಂದರೆ ಮಗು ನಾಲ್ಗೆ ರಫ್ ಇರುತ್ತಲ್ಲ, ಸ್ಮೂತ್ ಆಗುತ್ತೆ, ಬೇಗ ಮಾತು ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿ ಕೊಡೋಕ್ಕೆ ನಾನು ಇಷ್ಟಪಡುತ್ತೇನೆ. Thank you for watching.